ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯಾವ ವಿಡಿಯೋ ಮಾಡ್ತಿದ್ದೀನಿ, ನಿಮ್ಮ ಜೊತೆ ಯಾವ ವಿಡಿಯೋ ಶೇರ್ ಮಾಡ್ಕೊಳ್ತಿದ್ದೀನಿ ಅಂತಂದರೆ, ಮಕ್ಕಳಿಗೆ ಸ್ಕ್ರೀನ್ ಟೈಮ್ನ ತೋರಿಸ್ಬಾರ್ದು, ಮೊಬೈಲ್ ಅಡಿಕ್ಷನ್ ಆಗಿಬಿಟ್ಟಿದ್ರೆ ಹೇಗೆ ಬಿಡಿಸೋದು ಅಂತ ಎಲ್ಲ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ. ಇವತ್ತು ಕೆಲವರು ಮಕ್ಕಳಿಗೆ Cartoonsನ ತೋರಿಸ್ತಾರೆ, ತುಂಬ Cartoonsಗಳು. ನಾನು ಅದಿತಿಗೆ ಇದುವರೆಗೂ Cartoonsನ ತೋರಿಸೇ ಇಲ್ಲ. ಸಾಕಷ್ಟು ಮನೆಗಳಲ್ಲಿ ಏನು ಅಂತಂದರೆ, Cartoonsನ ನೋಡಿದ್ರೆ ಅದರಿಂದ ಏನೋ ಕಲಿತಾರೆ, ಇಂಗ್ಲೀಷ್ ಕಲಿತಾರೆ ಅಥವಾ ಏನೇನೋ ಕಲಿತಾರೆ ಅಂತ ಮಕ್ಕಳಿಗೆ ತೋರಿಸ್ತಾರೆ. ಸೊ ಕಾರ್ಟೂನ್ನ ತೋರಿಸೋದ್ರಿಂದ, ಯಾವ Cartoonsನ ತೋರಿಸಿದ್ರೆ ಏನು ಮಕ್ಕಳಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಸ್, ವಿತ್ ಎಕ್ಸಾಂಪಲ್ ನಾನು ಎಲ್ಲನೂ ನೋಟ್ ಡೌನ್ ಮಾಡ್ಕೊಂಡಿದ್ದೀನಿ, ಯಾವುದು ಮಿಸ್ ಮಾಡ್ಕೊಳ್ಬಾರ್ದು ಅಂತ. ಸೊ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. So let's start the video. ನನಗೆ ತುಂಬ ರಿಕ್ವೆಸ್ಟ್ ಇತ್ತು, ಈ ಫೋನ್ ಅಡಿಕ್ಷನ್ ಬಿಡಿಸೋದು ವಿಡಿಯೋ ಮಾಡಿ, ಅದಾದಮೇಲೆ ಯಾವ ಒಂದು ಕಾಂಟೆಂಟ್ನ ನಾವು ಮಕ್ಕಳಿಗೆ ಯೂಟ್ಯೂಬಲ್ಲಿ ತೋರಿಸ್ಬೇಕು ಅಂತ ಎಲ್ಲ. ಅದು ಆ್ಯಕ್ಚುಲಿ ಇವತ್ತು ನಾನು ಅದಿತಿ twinning. Let me show. Yes, ನಾನು ವಿಡಿಯೋ ಮಾಡಿಬಿಡ್ತೀನಿ. ಓಕೆ, ಎಸ್, ಯಾವ ಕಾಂಟೆಂಟ್ನ ತೋರಿಸ್ಬೇಕು ಅಂತ ಎಲ್ಲ ರಿಕ್ವೆಸ್ಟ್ ಇತ್ತು. ಸೊ ನಾನು ಒಂದು ಸೀರೀಸ್ ಆಗಿ ಮಾಡೋಣ ಅಂತ. ಸೊ ಮೊದಲಿಗೆ ಕಾಂಟೆಂಟ್ನ, ಯಾವ ಕಾಂಟೆಂಟ್ನ ತೋರಿಸೋದು ಅಂತ ಹೇಳಿಬಿಟ್ರೆ, ಸೊ ಮಕ್ಕಳಿಗೆ ಅಕಸ್ಮಾತ್ ಏನಾದರೂ ಅಡಿಕ್ಷನ್ ಆಗಿದ್ರೆ ಹೇಗೆ ಬಿಡಿಸೋದು ಅಂತ ಕಷ್ಟ ಆಗುತ್ತೆ ಅಲ್ವಾ? ಸೊ ಮೊದಲಿಗೆ ಅಡಿಕ್ಷನ್ನ ಬಿಡಿಸೋದು ಹೇಗೆ ಅಂತ ನಾನು ಹೇಳಿದ್ದೀನಿ ನಿಮಗೆ. ಈಗ ಯಾವ ಒಂದು ಕಾಂಟೆಂಟ್ನ ನೀವು ಮಕ್ಕಳಿಗೆ ತೋರಿಸ್ಬಾರ್ದು, ಐದರ್ ಕಾರ್ಟೂನ್ ವಿಚಾರವಾಗಿ ನಾನು ಇವಾಗ ಮಾತಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಕಾಂಟೆಂಟ್ನ ಯೂಟ್ಯೂಬ್ ಕಾಂಟೆಂಟಲ್ಲಿ ಮಕ್ಕಳಿಗೆ ತೋರಿಸ್ಬೋದು ಅಂತ ಮಾತಾಡೋಣ. ಸೊ ಮೊದಲಿಗೆ ಮಾಷಾ ಆ್ಯಂಡ್ the ಬೇರ್. ಇದರಲ್ಲಿ ಮಕ್ಕಳು ತುಂಬ ಒಂದು ಮಿಸ್ಟೀವಿಯಸ್ ಬಿಹೇವಿಯರ್ನ ಕಲಿತಾರೆ ಎಕ್ಸೆಸಿವ್ ಆಗಿ. ಮಿಸ್ಟೀವಿಯಸ್ ಅಂತಂದರೆ ಒಂಥರ ತುಂಬ ತುಂಟತನ, ಅದನ್ನು ಮಾಡೋದು ಇದನ್ನು ಮಾಡೋದು, which is unsafe ಅಂತ ಹೇಳ್ತೀವಿ. ಸೊ ಆ ಒಂದು ಬಿಹೇವಿಯರ್ ಇದರಿಂದ ಕಲಿತಾರೆ. ಸೊ ದಯವಿಟ್ಟು ಮಕ್ಕಳಿಗೆ Masha and the Bear is not safe. Next Diana and Roma ಅಂತ ಬರುತ್ತೆ. ಸೊ ಡಯಾನಾ ಆ್ಯಂಡ್ ರೋಮಾದಲ್ಲಿ inappropriate role models for children, very materialistic ಅಂತಂದರೆ ಒಂಥರ ಒಂದು ಮೆಟೀರಿಯಲಿಸ್ಟಿಕ್ ಆಗಿ ಅಂತಂದರೆ ಇನ್ಅಪ್ರಾಪ್ರಿಯೇಟ್, ಅವರ ವಯಸ್ಸಿಗೆ ತಕ್ಕಂತಹ ಒಂದು ರೋಲ್ ಮಾಡೆಲ್ ಆಗಿರೋದಿಲ್ಲ ಈ ಒಂದು ಡಯಾನಾ ಆ್ಯಂಡ್ ರೋಮಾ ಅನ್ನುವಂತಹ ಒಂದು ಕಾರ್ಟೂನಲ್ಲಿ. ಮಕ್ಕಳಿಗೆ ತುಂಬ ಅನ್ರಿಯಲಿಸ್ಟಿಕ್, ಅವರು ತುಂಬ ಚಿಕ್ಕವರಾದರೂ ದೊಡ್ಡ ಕೆಲಸ ಮಾಡುವಂತಹ ಒಂದು ಮೆಟೀರಿಯಲಿಸ್ಟಿಕ್ ಆದ ಯೋಚನೆಗಳು ಸಹ ಈ ಒಂದು ಕಾರ್ಟೂನಲ್ಲಿ ನಾವು ಮಕ್ಕಳಿಗೆ ನೋಡ್ತೀವಿ. ಆ್ಯಂಡ್ ರೋಲ್ ಮಾಡೆಲ್ ಸಹ ಮಕ್ಕಳು ಓಕೆ ನಾನು ಇದನ್ನು ಮಾಡ್ಬೋದಾ, ನಾನು ಇದನ್ನು ಮಾಡ್ಬೋದಾ ಅನ್ನುವಂತಹ ಒಂದು inappropriate role model. Role model ಅಂತಂದರೆ ಏನು? ನಮಗೆ ಈಗ ಯಾರೋ ಒಬ್ಬರು ಮಾದರಿ ಆಗಿರ್ತಾರೆ. ಆದರೆ ಮಕ್ಕಳಿಗೆ ಇಂತಹ ಒಂದು ಕಾಂಟೆಂಟ್ನ ತೋರಿಸೋದ್ರಿಂದ unrealistic and it is inappropriate. Inappropriate ಅಂತಂದರೆ ಮಕ್ಕಳ ಏಜ್ಗೆ ತಕ್ಕಂತಹ ರೋಲ್ ಮಾಡೆಲ್ಸ್ ಈ ಇದರಲ್ಲಿ ಡಯಾನಾ ಆ್ಯಂಡ್ ರೋಮಾದಲ್ಲಿ ಇರೋದಿಲ್ಲ. Next Motu Patlu. Motu Patlu is also very famous. ಇದರಲ್ಲಿ ಏನು ಮಕ್ಕಳಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತಂದರೆ body image issues. Motu Patlu like very fat, ಡುಮಾ, ಆ ರೀತಿಯೆಲ್ಲ ಒಂದು ಬಾಡಿ ಇಮೇಜ್ ಈ ಒಂದು ಕಾರ್ಟೂನಲ್ಲಿ ಇದೆಯಲ್ಲ. ಸೊ ಮಕ್ಕಳಿಗೆ ಏನು ಅರ್ಥ ಆಗ್ತಾ ಹೋಗುತ್ತೆ ಅಂತಂದರೆ, ನಾನು ಬೇರೆಯವ್ರನ್ನ ಶೇಮ್ ಮಾಡಬಹುದು, ಬೇರೆಯವ್ರ ದಪ್ಪ ಇದ್ದರೆ it's not good, ಅವ್ರನ್ನ ಆಡ್ಕೊಳ್ಬೋದು. ಆ್ಯಂಡ್ ತಿನ್ನಿರೋದು ಇಟ್ಸ್ ಒಂಥರ ಏನಂತ ಹೇಳ್ತೀವಿ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತೆಲ್ಲ ಹೇಳ್ತೀವಲ್ಲ, ಸೊ ಆ ರೀತಿ. So promotes body images issues. ಅಕಸ್ಮಾತ್ ಏನಾದರೂ ದಪ್ಪ ಇರುವಂತಹ ಮಗು ಇದನ್ನು ನೋಡ್ತಾ ಇದ್ರೆ, ಓಕೆ, ನನಗೂ ಇದೇ ರೀತಿ ಇವರು ಬೇರೆಯವರು ನನ್ನನ್ನು ಆಡ್ಕೊಳ್ತಾರೆ, ಸೊ ಅವ್ರಿಗೆ ಒಂದು ಸೆಲ್ಫ್ ಡಿಕ್ರೀಸ್ ಆಗುವಂತಹ ಒಂದು ಬಿಹೇವಿಯರ್ ಸಹ ಆಗುತ್ತೆ. ಸೊ ಬಾಡಿ ಇಮೇಜ್ ಇಶ್ಯೂಸ್ ಬರಬಹುದು, ಬರುತ್ತೆ ಮೋಟು ಪತ್ಲು ಒಂದು ಕಾರ್ಟೂನಿಂದ. ನೆಕ್ಸ್ಟ್ ಒಂದು ಕಾರ್ಟೂನ್ ಯಾವುದು ಅಂತಂದರೆ ಪೆಪ್ಪಾ ಪಿಗ್. ಪೆಪ್ಪಾ ಪಿಗ್ ಒಂದು ಕಾರ್ಟೂನ್ ಮಕ್ಕಳು ನೋಡೋದ್ರಿಂದ ಡಿಸ್ರೆಸ್ಪೆಕ್ಟ್ಫುಲ್ ಬಿಹೇವಿಯರ್ ಬರುತ್ತೆ. ಅಂತಂದರೆ ಆ ಒಂದು ಕಾರ್ಟೂನಲ್ಲಿ ಮಕ್ಕಳು ನೋಡುವಾಗ ರೆಸ್ಪೆಕ್ಟ್ ಕೊಡೋದಿಲ್ಲ ಒಬ್ಬರೇ ಒಬ್ರಿಗೆ, they'll be fighting most of the time, ಆ ರೀತಿ ಇರುತ್ತೆ ಅಲ್ಲ. ಸೊ ಡಿಸ್ರೆಸ್ಪೆಕ್ಟ್ಫುಲ್ ಬಿಹೇವಿಯರ್ ಬರುತ್ತೆ. ಆ್ಯಂಡ್ ಬುಲ್ಲಿಂಗ್, ಇದರಲ್ಲೂ ಸಹ ಫ್ಯಾಟು, ಬುಲ್ಲಿಂಗು, ತುಂಬ ಆಡ್ಕೊಳ್ಳೋದು ಅದೆಲ್ಲ ಇದೆ ಅಲ್ಲ. ಸೊ ಇದರಲ್ಲೂ ಸಹ ಒಂದು ಡಿಸ್ರೆಸ್ಪೆಕ್ಟ್ ಬಿಹೇವಿಯರ್ನ ಮಕ್ಕಳು ಕಲಿತಾರೆ, ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡೋದಿರ್ಬೋದು, ಅದೆಲ್ಲನೂ ಇದರಲ್ಲಿ ಪ್ರಮೋಟ್ ಆಗೋದಿಲ್ಲ. ಆ್ಯಂಡ್ ಬುಲ್ಲಿಂಗ್ ಅಂತಂದರೆ ಬೇರೆಯವ್ರನ್ನ ಆಡ್ಕೊಳ್ಳೋದು, ಕಾಲೆಳೆಯೋದು, ಹೀಯಾಳಿಸೋದು, ಇದೆಲ್ಲನೂ ಫ್ಯಾಟ್ ಶೇಮಿಂಗ್ ಈ ಒಂದು ಕಾರ್ಟೂನಿಂದ ಕಲಿತಾರೆ. ಫ್ಯಾಟ್ ಶೇಮಿಂಗ್ ಅಂತಂದರೆ ದಪ್ಪ, ಸಣ್ಣ, ಅಗ್ಲಿ ಅದೆಲ್ಲ ಇದೆಯಲ್ಲ. ಸೊ ಈ ಒಂದು ಪೆಪ್ಪಾ ಪಿಗ್ಗಲ್ಲಿ ಸೊ ಇದನ್ನು ಸಹ ಮಕ್ಕಳು ಕಲಿತಾರೆ. Mostly disrespectful behaviour and bullying. Next Cocomelon. Cocomelon is universal. ಅದು ಯಾವ ಮಕ್ಕಳನ್ನ ಕೇಳಿದ್ರು ಕೋಕೋ ಮೆಲನ್ ಅಂತ ಹೇಳ್ತಾರೆ. ಅದಿತಿಗೆ ಸ್ವಲ್ಪ ದಿನ ತೋರಿಸಿದ್ಕೆ ಅವ್ರನ್ನ ವಾಟರ್ ಮೆಲನ್ನೇ ಅವ್ರು ಕೋಕೋ ಮೆಲನ್ ಅಂತ, ಈಗಲೂ ಅವರು ವಾಟರ್ ಮೆಲನ್ನ ಕೋಕೋ ಮೆಲನ್ ಅಂತ ಹೇಳ್ತಾರೆ. So this is unhealthy emotional regulation ಆಗುತ್ತೆ ಮಕ್ಕಳಿಗೆ. ಯಾಕೆ ಅನ್ಹೆಲ್ದಿ ಇಮೋಷ್ನಲ್ ರೆಗ್ಯುಲೇಷನ್ ಅಂತಂದರೆ, ಶುಭಿ cutie, yes, Aditi is coming, ಬನ್ನಿ ನಿಂತ್ಕೊಳ್ಳಿ, ಸ್ಟ್ಯಾಂಡ್, ಹಾಂ ನಿಂತ್ಕೊಳ್ಳಿ, ಓಕೆನಾ. ಅನ್ಹೆಲ್ದಿ ಇಮೋಷನಲ್ ರೆಗ್ಯುಲೇಷನ್ ಯಾಕೆ ಅಂತಂದರೆ ಇದು ಫಾಸ್ಟ್ ಪೇಸಿಂಗ್. ಯಾವುದೇ ನೀವು ರೈಮ್ ನೋಡಿ, ಒಂದು ಕೋಕೋ ಮೆಲನ್ ಒಂದು ಯೂಟ್ಯೂಬ್ ಚಾನೆಲಲ್ಲಿ ಇದು ಫಾಸ್ಟ್ ಪೇಸಿಂಗ್ ಇರೋದ್ರಿಂದ ಮಕ್ಕಳಿಗೆ ಅವರ ಇಮೋಷನಲ್ ರೆಗ್ಯುಲೇಷನ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೆಕ್ಸ್ಟ್ ಇದಾದಮೇಲೆ ಇದು, ಇದಾದಮೇಲೆ ಇದು, ಇದಾದಮೇಲೆ ಇದು, ಇದಾದಮೇಲೆ ಇದು, ಈ ರೀತಿ ಮಕ್ಕಳು ತುಂಬ ಒಂದು ಫಾಸ್ಟ್ ಪೇಸಿಂಗಲ್ಲೇ ಇರ್ತಾರೆ. ಆ್ಯಂಡ್ ಆಲ್ಸೋ ಹ್ಯಾಬಿಟ್ ಸಹ ಅದೇ ರೀತಿ ಆಗುತ್ತೆ. ಇದಾಗಿದ ತಕ್ಷಣ ನೆಕ್ಸ್ಟ್ ನಾನು ನೋಡಲೇಬೇಕು, ನೆಕ್ಸ್ಟ್. ಆಮೇಲೆ ಮಕ್ಕಳು ಇವಾಗ ಸ್ವೈಪ್ ಅಪ್ ಮಾಡಿಬಿಟ್ಟು ಕೆಳಗಡೆ ಬರುವಂಥ ರೆಕಮೆಂಡೇಷನ್ನು ಸಹ ಅವರೇ ಕ್ಲಿಕ್ ಮಾಡ್ಕೊಳ್ತಾ ಹೋಗ್ತಾರೆ. ಅವ್ರಿಗೆ ಡಿಸ್ಇಂಟ್ರೆಸ್ಟ್ ಇರೋದನ್ನ ನೆಕ್ಸ್ಟ್ ಅದನ್ನು ಸ್ಕಿಪ್ ಮಾಡಿ ಅಥವಾ ನೆಕ್ಸ್ಟ್ ವೀಡಿಯೋಗೆ ಹೋಗಿ. ಇಷ್ಟು ಮಕ್ಕಳಿಗೆ ರೆಗ್ಯುಲೇಷನ್ ಕಂಟ್ರೋಲ್ ಮಾಡುವಂತಹ, ಇಮೋಷನಲ್ ರೆಗ್ಯುಲೇಷನ್ ಕಂಟ್ರೋಲ್ ಮಾಡುವಂತಹ ಒಂದು ಕಂಟ್ರೋಲಿಂಗ್ ಇದೇ ಇರೋದಿಲ್ಲ. ಸೊ ಅಷ್ಟು ಇರ್ರೆಗ್ಯುಲೇಟ್ ಆಗ್ತಾ ಹೋಗುತ್ತೆ. ಅನ್ಹೆಲ್ದಿ ಎಮೋಷನಲ್ ಇದನ್ನ ಅಂತ ರೆಗ್ಯುಲೇಷನ್ ಅಂತ ಕರಿತೀವಿ. ನೆಕ್ಸ್ಟು ಮಕ್ಕಳಿಗೆ ಸ್ಪೀಚ್ ಡಿಲೇ ಆಗುತ್ತೆ ಕೋಕೋಮೆಲನಿಂದ. ಯಾಕಂತಂದರೆ ಇದರಲ್ಲಿ ಫಾಸ್ಟ್ ಪೇಸಿಂಗ್ ಇರೋದ್ರಿಂದ, ತುಂಬ ಆ್ಯನಿಮೇಟೆಡ್ ಪಿಕ್ಚರ್ಸ್ ಇರೋದ್ರಿಂದ and one sided conversation. Rhymes is nothing but one sided conversation. There is no pro and back and forth ಅಂತ ಏನು ಹೇಳ್ತೀವಿ, ಆ ಒಂದು ಇದು ಇರೋದಿಲ್ಲ ಇದರಲ್ಲಿ. ಸೊ ಅದಕ್ಕೋಸ್ಕರ ಡಿಲೇಡ್ ಸ್ಪೀಚ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಡೆವಲಪ್ಮೆಂಟಲ್ ರಿಸ್ಕ್. ಮಕ್ಕಳಿಗೆ ಗ್ರಾಸ್ ಮೋಟರ್, ಮಕ್ಕಳು ಯಾವಾಗಲೂ ಕೊಕೊಮೆಲನ್ ಮುಂದೆನೇ ಕುತ್ಕೊಂಡ್ರೆ ಡೆವಲಪ್ಮೆಂಟಲ್ ರಿಸ್ಕ್ ಆಗ್ಬೋದು. ಲ್ಯಾಂಗ್ವೇಜ್, ಸೋಷಿಯಲ್ ಸ್ಕಿಲ್ ಆ್ಯಂಡ್ ಅವರ ಇಮ್ಯಾಜಿನೇಷನ್ ಸ್ಕಿಲ್, ಬ್ರೈನ್ ಡೆವಲಪ್ಮೆಂಟ್ಗೆ ಎಲ್ಲದಕ್ಕೂ ಈ ಒಂದು ಕೋಕೋಮೆಲನ್ ಇಂಪ್ಯಾಕ್ಟ್ ಆಗುತ್ತೆ. That is developmental risk. Next is impaired interaction skill. ಖಂಡಿತವಾಗ್ಲೂ ಇಂಟರಾಕ್ಷನ್ ಸ್ಕಿಲ್ಗೆ ಮಕ್ಕಳಿಗೆ ಇಂಪೇರ್ ಆಗುತ್ತೆ. ಬೇರೆಯವ್ರ ಜೊತೆ ಹೇಗೆ ಮಾತಾಡಬೇಕು. ನಾನು ವೆರಿ ರೀಸೆಂಟಾಗಿ ನನ್ನ ಫ್ರೆಂಡ್ ಒಬ್ಬರು ಎಕ್ಸಾಂಪಲ್ ಕೊಟ್ಟರು ಇದನ್ನು. ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ರಂತೆ. ಇವ್ರ ಮಗು ಜೊತೆನೇ ಇನ್ನೊಂದು ಅವ್ರ ಫ್ರೆಂಡ್ ಮಗುನೂ ಬಂದಿದೆ. So she is my friend's friend baby, ಓಕೆನಾ? ಸೊ ಆ ಮಗು ಹಾರ್ಡ್ಲಿ 2 ಇಯರ್ಸು ಇನ್ನೂ ಇಲ್ಲ. ಸೊ ಆ ಮಗು ಈ ಮಗು ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಂತೆ. ಅದಾದಮೇಲೆ ಅವ್ರ ಅಮ್ಮಗೆ ಹಿಂಸೆ ಮಾಡೋದಕ್ಕೆ ಶುರು ಮಾಡ್ತಂತೆ, ಮೊಬೈಲ್ ಬೇಕು, ಮೊಬೈಲ್ ಬೇಕು ಅಂತ. ಸೊ ಕಂಟ್ರೋಲ್ ಮಾಡೋಕ್ಕಾಗ್ದೇನೆ ಬೇರೆಯವರೆಲ್ಲ ನೋಡ್ತಿದ್ದಾರೆ ಅನ್ನುವಂಥ ಒಂದು ಭಯಕ್ಕೆ ಅವರು ಮಗುಗೆ ಮೊಬೈಲ್ ಕೊಟ್ಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ ಮಗು ಅಷ್ಟು. ಅಂದರೆ ಆ ಒಂದು ಬರ್ತ್ಡೇ ಪಾರ್ಟೀಸಲ್ಲಿ ಬಲೂನ್ ಇತ್ತು, ಮ್ಯಾಜಿಕ್ ಏನೋ ಮಾಡಿಸ್ತಿದ್ರಂತೆ ಆ್ಯಂಡ್ ರಿಟರ್ನ್ ಗಿಫ್ಟ್ಸ್ ಅಂತೆ, ಕೇಕ್ಸ್. ಆಬ್ವಿಯಸ್ಲಿ ಎಷ್ಟು ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಮ್ಯೂಸಿಕ್ ಎಲ್ಲ ಆಗ್ತಾ ಇರುತ್ತೆ. But the child was not ready to happily play with the other children. ಮಗು ಬೇರೆ ಮಗು ಜೊತೆ ಹ್ಯಾಪಿಯಾಗಿ ಆಟ ಆಡೋಕೆ ಆಗ್ತಿಲ್ಲ. ಈ ಮಗು ಜೊತೆ ಈ ಮಗು ಹೋಗಿ ನನ್ನ ಫ್ರೆಂಡ್ ಬೇಬಿ ಹೋಗಿ ಆ ಬೇಬಿನ ಕರೀತಂತೆ, ಬನ್ನಿ ಆಟ ಆಡಿ ಅಂತ. But that baby was not ready to interest. ಏನಕ್ಕಂತಂದ್ರೆ ಸ್ವಲ್ಪ ಹೊತ್ತು ಆಟ ಆಡಿದ್ರು ಅಷ್ಟೇ. ನೆಕ್ಸ್ಟು ಫುಲ್ ಕಂಪ್ಲೀಟ್ ಅವ್ರು ಊಟ ಮಾಡಿ ಬರ್ತ್ಡೇ ಪಾರ್ಟಿಯಿಂದ ಹೊರಗಡೆ ಬರೋವರೆಗೂ she was in the phone. ಎಷ್ಟು ಅಡಿಕ್ಷನ್ ಆಗಿದ್ದಾರೆ ಮಕ್ಕಳು, that to rhymes. So ಇದರಿಂದ ನಿಜವಾಗ್ಲೂ ಇಂಟರಾಕ್ಷನ್ ಸ್ಕಿಲ್ಸ್ಗೂ ಮಕ್ಕಳಿಗೆ ಇಂಪೇರ್ಡ್ ಆಗುತ್ತೆ. ದಯವಿಟ್ಟು ಕೋಕೋಮೆಲನ್ನ ಕೊಡೋಕೆ ಹೋಗಬೇಡಿ. ನೆಕ್ಸ್ಟ್ ಇದು ಆಡ್ ಬಾಟ್ಸ್ ಅಂತ ಕರೀತಾರೆ, ODD BODS ಅಂತ. ಇದನ್ನ ಮಕ್ಕಳಿಗೆ ತೋರಿಸೋದ್ರಿಂದ ಇನ್ಅಪ್ರಾಪ್ರಿಯೇಟ್ ಬಿಹೇವಿಯರ್ ಆ್ಯಂಡ್ ಜೆಸ್ಚರ್ಸ್ ಬರುತ್ತೆ. ಇದರಲ್ಲಿ ತುಂಬ ಒಂದು ಬೇರೆ ರೀತಿಯಾದ ಮಕ್ಕಳಿಗೆ ಏಜ್ ಅಪ್ರಾಪ್ರಿಯೇಟ್, ಅವರ ಒಂದು ಏಜ್ಗೆ ತಕ್ಕಂತಹ ಬಾಡಿ ಒಂದು ಇಮೇಜಸ್ ಇರಬಹುದು, ಜೆಸ್ಚರ್ಸ್ ಇರ್ಬೋದು, ಅಂತಂದರೆ ಆ್ಯಕ್ಷನ್ಸ್ ಇರ್ಬೋದು, ಅದೆಲ್ಲ ಇರೋದಿಲ್ಲ. Are you bored, Aditi? Are you bored? Yes, come, ಬನ್ನಿ ಎತ್ಕೊಳ್ತೀನಿ. ಅದಿತಿ ಬೋರ್ ಆಗ್ಬಿಟ್ಟಿದ್ದಾರೆ. ಎಸ್, ಸೊ ಜೆಸ್ಚರ್ಸ್ ಎಲ್ಲ ಇರೋದಿಲ್ಲ ಆ್ಯಂಡ್ ಬಿಹೇವಿಯರ್ ಸಹ ಇನ್ಅಪ್ರಾಪ್ರಿಯೇಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಯಾವುದಪ್ಪ ಒಂದು ಇದು ಅಂದರೆ, ಅದಿತಿ ಮಾ ಕೆಳಗಡೆ ಇರಿಕಂದ ನಾನು ಸ್ವಲ್ಪ ಒಂದು 2 ಮಿನಿಟ್ಸ್ ಇದೆ ಅಷ್ಟೇ. ಪ್ಲೀಸ್ ಮುಂದಕ್ಕೊಮ್ಮೆ ಪ್ಲೀಸ್. ಹೇಗೆ ಕಾಣಿಸ್ತಾ ಇದ್ದೀವಿ ಮಮ್ಮ ಮತ್ತು ಅದಿತಿ? ಕಾಮೆಂಟ್ ಮಾಡಿ ಹೇಳಿ, ಕಾಮೆಂಟ್ ಮಾಡಿ. <laughs> ಎಸ್, ನೆಕ್ಸ್ಟು ಲೈಕ್ ನಾಸ್ತಿಯಾ ಅಂತ. ಸೊ ಈ ಒಂದು ಲೈಕ್ ನಾಸ್ತಿಯಲ್ಲಿ reinforces negative stereotypic and attitudes ಅಂತ. ಸ್ಟೀರಿಯೋಟೈಪಿಕ್ ಅಂತಂದರೆ ಹೆಂಗಸರು ಅಡುಗೆ ಮನೆಯಲ್ಲೇ ಇರಬೇಕು, ಗಂಡಸರು ಆಫೀಸಿಗೆ ಹೋಗಬೇಕು, ಬಾಯ್ಸು ಕಾರಲ್ಲೇ ಆಟ ಆಡಬೇಕು, ಗರ್ಲ್ಸು ಕಿಚನ್ ಸೆಟ್ಟಲ್ಲಿ ಮಾತ್ರ ಆಟ ಆಡಬೇಕು, ಬಾಯ್ಸ್ ಅಳಬಾರ್ದು, ಗರ್ಲ್ಸ್ ಅಳ್ಬೋದು. ಈ ರೀತಿಯಾದ ನೆಗೆಟಿವ್ ಸ್ಟೀರಿಯೋಟೈಪಿಕ್ ಅಂತ ಹೇಳ್ತೀವಿ. ಆ್ಯಂಡ್ ಆ್ಯಟಿಟ್ಯೂಡ್ಸ್ ಸಹ ಮಕ್ಕಳು ಕಲಿತಾ ಹೋಗ್ತಾರೆ. ಯಾವ ರೀತಿ ಆ್ಯಟಿಟ್ಯೂಡ್ಸ್ ಅಂತಂದರೆ, ಅದಿತಿಮಾ please, it's not safe. Attitudes ಅಂತಂದರೆ ನೆಗೆಟಿವ್ ಆಗಿ ಮಕ್ಕಳಿಗೆ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ. ಬಾಯ್ಸ್ ಮೇಲೆ ಇದೇ ರೀತಿ ಒಂದು ಬಿಹೇವಿಯರು ಎಕ್ಸ್ಪೆಕ್ಟ್ ಮಾಡೋದು, ಗರ್ಲ್ಸ್ ಮೇಲೇ ಇದೇ ರೀತಿ ಎಕ್ಸ್ಪೆಕ್ಟ್ ಮಾಡೋದು. ಇದು ಲೈಕ್ ನಾಸ್ತಿಯ ಅಂತ. ಇದು ತುಂಬ ನೆಗೆಟಿವ್ ಆಗಿ ಮಕ್ಕಳಿಗೆ ರೀಇನ್ಫೋರ್ಸ್ ಆಗ್ತಾ ಹೋಗುತ್ತೆ. ಅಪ್ಪ ಅಂತಂದರೆ ಇದೇ ರೀತಿ, ಅಪ್ಪ ಬೆಳಗ್ಗೆ ಹೋದ್ರೆ ಆಫೀಸ್ಗೆ ಹೋಗ್ತಾರೆ, ಬಂದ್ಬಿಟ್ಟು ಊಟ ಮಾಡಿ ಆರಾಮಾಗಿ ಮಲ್ಕೊಳ್ತಾರೆ, ಅಮ್ಮ will be working throughout the day. ಇದು ಮಕ್ಕಳಿಗೆ ಲೈಫಲ್ಲಿ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅಂತಂದರೆ ಅವ್ರ ಅಪ್ಪಂದಿರ ಹತ್ರನೂ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅವ್ರ ಅಮ್ಮಂದಿರ ಹತ್ರನೂ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. So this is not definitely impact ಆಗುತ್ತೆ ಮಗುಗೆ. ನೆಕ್ಸ್ಟು ಲಿಟಲ್ ಸಿಂಗಮ್, ಇದು ಪಾಪ್ಯುಲರ್. ಸೊ ಇದು ಅಂಡರ್ಮೈನ್ಸ್ ಎಂಪತಿ ಅಂತಂದರೆ ಮಕ್ಕಳಿಗೆ ಒಂದು ಎಂಪತಿ ಇರಬೇಕು. Sympathy is different, empathy is different. Empathy ಅಂತಂದರೆ ಅಯ್ಯೋ ಪಾಪ ಬಿದ್ದುಬಿಟ್ರು ಅಲ್ವಾ ಅಂತ ನಾವು ಅವರ ಒಂದು ಸಿಚುಯೇಷನ್ಗೆ ಜಸ್ಟ್ ಫೀಲ್ ಮಾಡ್ಕೊಳ್ಳೋದು, that is empathy. And kindness. ಇದು ಈ ಒಂದು ಲಿಟಲ್ ಸಿಂಗಮಲ್ಲಿ ಎಂಪತಿ ಇರೋದಿಲ್ಲ, ಕೈಂಡ್ನೆಸ್ ಇರೋದಿಲ್ಲ, ವಾಯ್ಲೆನ್ಸ್ ಆ್ಯಂಡ್ ಅಗ್ರೆಷನ್ಸ್ ಜಾಸ್ತಿ ಇರುತ್ತೆ ಮಕ್ಕಳಿಗೆ. Violence and aggression. Singham is nothing but he will be more active, always fighting, fighting, fighting. ಯಾರನ್ನ ಏನು ಅಂತ ನೋಡಲ್ಲ, he kills, all those things ಇರುತ್ತಲ್ಲ. ಸೊ ಅದರಿಂದ ಮಕ್ಕಳಿಗೆ ವಾಯ್ಲೆನ್ಸ್ ಸಹ, ಓಕೆ ನಾನು ಯಾರಿಗೆ ಬೇಕಾದ್ರೂ ಹೊಡಿಬೋದು, I am very powerful. ಈಗ ಬಾಯ್ಸ್ ಏನಾದ್ರು ನೋಡ್ತಿದ್ರೆ ಹ್ಞೂ ಹಾ ಹಾ ಹೂ ಅಂತ ಎಲ್ಲ ತುಂಬ ಪವರ್ಫುಲ್ ಆಗಿ they exhibit themself. ಇದೆಲ್ಲ ಈ ರೀತಿಯಾದ Cartoons ಮಕ್ಕಳಿಗೆ ಪ್ರಮೋಟ್ ಆಗ್ತಾ ಇರುತ್ತೆ. ವಾಯ್ಲೆನ್ಸ್ ಆ್ಯಂಡ್ ಮೋರ್ ಅಗ್ರೆಷನ್, ತುಂಬ ಕೋಪ ತೋರಿಸೋದು, ಓಯ್ ಓಯ್ ಅಂತ ಎಲ್ಲ ಕಿರ್ಚೋದು, ಮಕ್ಕಳು ಇದನ್ನು ಮಾಡ್ತಾ ಹೋಗ್ತಾರೆ. So not only Little Singham, ನಾನು ಜಸ್ಟು ಇದನ್ನು ರಿಸರ್ಚ್ ಮಾಡಿ ಬೇರೆ ಕಾಂಟೆಂಟ್ಸ್ನೆಲ್ಲ ನಾನು ರೆಫರ್ ಮಾಡಿ ಲಿಸ್ಟ್ ಮಾಡ್ಕೊಂಡಿರೋದು. ಇನ್ನೂ ಸಾಕಷ್ಟು ಒಂದು ಬೇರೆ ರೀತಿಯಾದ Cartoonsಗಳಿದೆ, ಆದರೆ ಮೇನ್ ಆಗಿ ನಾವು ಈ Cartoonsನ ತೊಗೊಂಡು ನಾನು ನಿಮ್ಮ ಜೊತೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ವಾಯ್ಲೆನ್ಸ್ ಆ್ಯಂಡ್ ಅಗ್ರೆಷನ್ ಇರುವಂತಹ ಇನ್ನೊಂದು ಇಂಪಾರ್ಟೆಂಟ್ ಅಂತಂದರೆ, ಈಗ ಮಕ್ಕಳಿಗೆ ಮಿಕ್ಕಿ ಮೌಸ್ ಅಂತ ಏನು ತೋರಿಸ್ತೀವಿ, that is also violence and aggression ಇರುತ್ತೆ. ಯಾವಾಗಲೂ ಹೊಡಿತಾ ಇರೋದು ಅವರು. ಇದು ಮಿಕ್ಕಿ ಓಡುತ್ತೆ, ಮೌಸ್ ಆಟಾಡ್ಸ್ಕೊಂಡು ಹೋಗುತ್ತೆ, ಎಸ್ಕಂದ ಆಟಾಡಿ ಆಟಾಡಿಸ್ಕೊಂಡು ಹೋಗುತ್ತೆ, always fighting, fighting, fighting. So ಇದರಿಂದನೂ ಸಹ ಅಗ್ರೆಷನ್ ಬರುತ್ತೆ, ವಾಯ್ಲೆನ್ಸ್ ಬರುತ್ತೆ. He'll be so irritated and he ಏನಾದ್ರು ಮಾಡಬೇಕು, ಅದು ತೊಗೊಂಡು ಹೊಡಿಬೇಕು, ಇದು ತೊಗೊಂಡು ಹೊಡಿಬೇಕು. So all those things aggression and ಒಂದು ವಾಯ್ಲೆನ್ಸಿಗೆ ಬರುತ್ತೆ. ಆ್ಯಂಡ್ ಎಂಪತಿ ಅಂತೂ ಇರೋದಿಲ್ಲ. ಅವ್ರಿಗೆ ನೋವಾದರೆ ನಾನು ಇದನ್ನು ಮಾಡಬೇಕು, ಏನು ಅವ್ರಿಗೆ ಅಂದರೆ ಈಗ ಇವಾಗ ಬೇರೆ ಮಗು ಬಿತ್ತು ಅಂತಂದರೆ ಅದರ್ ಚೈಲ್ಡ್ should feel ಏನಾಯಿತು, are you okay, ನಿಮ್ಗೇನಾದರೂ ನೀರು ಬೇಕಾ, ಈ ರೀತಿಯಾದ ಒಂದು ಎಂಪತಿನ ತೋರಿಸ್ಬೇಕು. ಬಟ್ ಈ ರೀತಿಯಾದ ಕಾರ್ಟೂನ್ಸಲ್ಲಿ ಮಕ್ಕಳಿಗೆ ಎಂಪತಿನೂ ಬರೋದಿಲ್ಲ, ಕೈಂಡ್ನೆಸ್ ಸಹ ಬರೋದಿಲ್ಲ. ನೆಕ್ಸ್ಟ್ ಕ್ಯಾಲಿಯನ್ ಅಂತ ಕರಿತೀವಿ, CALLION. ಈ ಒಂದು ಕಾರ್ಟೂನ್ ಡಿಸ್ರೆಸ್ಪೆಕ್ಟ್ಫುಲ್ ಆ್ಯಟಿಟ್ಯೂಡ್ಸ್ನ ತೋರಿಸುತ್ತೆ, ಬೇರೆಯವ್ರಿಗೆ ರೆಸ್ಪೆಕ್ಟ್ ಕೊಡೋದಿಲ್ಲ. ಆ್ಯಂಡ್ it's slang ಅಂತ ಹೇಳೋದಕ್ಕಿಂತ ಕಂಪ್ಲೀಟ್ ಡಿಸ್ರೆಸ್ಪೆಕ್ಟ್ಫುಲ್, ಯಾರಿಗೆ ಹೇಗೆ ಮಾತಾಡಿಸ್ಬೇಕು, ಬೇರೆಯವ್ರ ಹತ್ರ ಹೇಗೆ ನಡ್ಕೊಳ್ಬೇಕು, ಇದನ್ನ ಎಲ್ಲನೂ ಒಂದು ಬರೋದಿಲ್ಲ. ಎಂಕರೇಜ್ ಮಾಡುತ್ತೆ ಡಿಸ್ರೆಸ್ಪೆಕ್ಟ್ಫುಲ್ನ ಮಾಡೋದು. ಆ್ಯಂಡ್ ಬೇರೆಯವರ ಒಂದು ಮನಸ್ಥಿತಿಗಳು, ಅವರ ಒಂದು ಭಾವನೆಗಳನ್ನ ಅರ್ಥ ಮಾಡ್ಕೊಳ್ದೇ ಇರುವಂತಹ ಒಂದು ಆ್ಯಟಿಟ್ಯೂಡ್ಸ್ನ ಈ ಒಂದು ಕಾರ್ಟೂನ್ ಎಕ್ಸಿಬಿಟ್ ಮಾಡುತ್ತೆ. Last one Walt and Nikki ಅಂತ ಕರಿತೀವಿ. ಸೊ ಇದು ಯಾವ ರೀತಿ ಅಂತಂದರೆ, ಇದು ಅಷ್ಟೇ ಅನ್ರಿಯಲಿಸ್ಟಿಕ್ ಎಕ್ಸಾಜರೇಟೆಡ್ ಲೈಫ್ ಸ್ಟೈಲ್ ಅಂತಂದರೆ ಒಂದು ಮಗು ಸ್ವಲ್ಪ ದಿನ ಆದಮೇಲೆ he will be very grown up and he goes to college, he goes to school. So ಈ ರೀತಿ ಅಂದರೆ ಒಂಥರ ಅನ್ರಿಯಲಿಸ್ಟಿಕ್ಕು ಅಂತಂದರೆ ಚಿಕ್ಕ ಮಕ್ಕಳು ಮಾಡದೇ ಇರುವಂತಹ ಕೆಲಸಗಳನ್ನ ಈ ರೀತಿಯಾದ ಕಾರ್ಟೂನ್ಸ್ಗಳಲ್ಲಿ ತೋರಿಸ್ತಾರೆ, which is really unrealistic. And that too ನಮ್ಮ ಒಂದು ಇಂಡಿಯನ್ ಕಾಂಟೆಕ್ಸ್ಟ್ಗಳಿಗೆ ಈ ರೀತಿಯಾದ ಒಂದು ಕಾಂಟೆಂಟ್ಗಳು ನಿಜವಾಗ್ಲೂ ಹಾನಿಕಾರಕ, ಪೆಟ್ಟು ಮಕ್ಕಳಿಗೆ. ಮಕ್ಕಳು ಈ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾ ಅಥವಾ ಆ ರೀತಿ ಒಂದು ಅನ್ರಿಯಲಿಸ್ಟಿಕ್ ಒಂದು ಸಿಚುಯೇಷನ್ಗೆ ಲೈಫ್ ಸ್ಟೈಲ್ಸ್ನ ಅವರು ನೋಡಿ ಅದನ್ನು ಮಾಡೋಕ್ಕೆ ಹೋಗಿ ಸಾಕಷ್ಟು ಇದರಿಂದ ಮಕ್ಕಳ ಒಂದು ಲೈಫ್ ಥ್ರೆಟನಿಂಗ್ ಸಹ ಆಗಬಹುದು. ಯಾಕಂತಂದರೆ ಅನ್ರಿಯಲಿಸ್ಟಿಕ್ ಎಕ್ಸಾಜರೇಟೆಡ್ ಅಂತ ಹೇಳ್ತೀವಿ. One second. Yes, exaggerated. What is exaggerated? Exaggerated ಅಂತಂದರೆ ಒಂಥರ ಈಗೇನು ಒಂದು ಕೆಲವು ಕಾರ್ಟೂನ್ಸ್ಗಳಲ್ಲಿ ತೋರಿಸ್ತಾರೆ. ಅದು ಒಂದು ಗೇಮ್ ಸಹ ಇದೆ ಅಲ್ಲ, ಒಂದು ಮಗು ಎದ್ದುಬಿಟ್ಟು ಅವರೇ ರೆಡಿ ಆಗಿಬಿಟ್ಟು ಕುಕ್ಕಿಂಗ್ ಎಲ್ಲ ಮಾಡಿ ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡಿಕೊಂಡು ಸ್ಕೂಲಿಗೆ ಹೋಗಿ ಝುಯಿ ಅಂತ ಕಾರ್ ಓಡಿಸ್ಕೊಂಡು ಬರೋದು. These are all exaggerated version of lifestyle. ಅದು ನಮ್ಮ ಒಂದು ಇಂಡಿಯನ್ ಕಾಂಟೆಕ್ಸ್ಗೆ ಖಂಡಿತವಾಗ್ಲೂ ಅದು ಸೂಟ್ ಆಗೋದಿಲ್ಲ. ಆ್ಯಂಡ್ ಅದನ್ನು ಮಕ್ಕಳು ನೋಡ್ತಾ ಇದ್ದಾಗ ನೋಡ್ತಾ ಇದ್ದಾಗ ಅವ್ರಿಗೆ ಪ್ರಮೋಟ್ ಆಗುತ್ತೆ that okay, I can do this, ನಾನು ಕಾರು ಓಡಿಸ್ಬೋದು, ಸಮ್ ಏನಾದರೂ ಇನ್ಸಿಡೆಂಟ್ ಆಗಬಹುದು ಈ ರೀತಿಯಾದ ವಿಚಾರದಲ್ಲಿ. ಸೊ ದಯವಿಟ್ಟು ಮಕ್ಕಳಿಗೆ ನಾನು ಲಿಸ್ಟ್ ಮಾಡಿದಂತಹ ಈ ಎಲ್ಲ ಕಾಂಟೆಂಟ್ಸ್ಗಳನ್ನ, ಕಾರ್ಟೂನ್ಸ್ನ ನೀವು ದಯವಿಟ್ಟು ಸ್ಟಾಪ್. ನಾನು ಅವಾಯ್ಡ್ ಅಂತ ಹೇಳೋದಿಲ್ಲ, ಮೊಬೈಲ್ನ ಅವಾಯ್ಡ್ ಅಂತ ಹೇಳ್ತೀನಿ, ಆದರೆ ಈ ಕಾರ್ಟೂನ್ಸ್ನ ಪ್ಲೀಸ್ ಸ್ಟಾಪ್ ಮಾಡಿ. This is not safe for your child. And ಇನ್ನೊಂದು ಏನು ಹೇಳಬೇಕು ಅಂತಂದರೆ, these are all few examples ಅಷ್ಟೇ. ಫ್ಯೂ ಎಕ್ಸಾಂಪಲ್ಸ್ನ ತೊಗೊಂಡು ಈ ರೀತಿ ಆಗಬಹುದು ಅಂತ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಸೊ ಬೇರೆ ರೀತಿಯಾದ ನೀವು ಕಾಮೆಂಟಲ್ಲಿ ಕೇಳ್ಬೋದು, ಇದನ್ನು ತೋರಿಸಿದ್ರೆ ಏನು, ಅದನ್ನು ತೋರಿಸಿದ್ರೆ ಏನು. You just observe, ಆ ಕಾರ್ಟೂನಲ್ಲಿ ಏನನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ, ಏನನ್ನು ಮಗುಗೆ ರೀಚ್ ಮಾಡೋದಕ್ಕೆ ತೋರಿಸ್ತಿದ್ದಾರೆ ಆ ಕಾಂಟೆಂಟ್ನ ನೀವು ಅಬ್ಸರ್ವ್ ಮಾಡಿ. Is it really melody? Is it really ಒಂದು ಏನು ತುಂಬ ಚೆನ್ನಾಗಿ ಒಂದು ಭಾಷೆ ಚೆನ್ನಾಗಿದೆ ಅವರಲ್ಲಿ, ರೆಸ್ಪೆಕ್ಟ್ಫುಲ್ ಇದೆ ಭಾಷೆಯಲ್ಲಿ. ಅದಾದಮೇಲೆ ಈಗ ಕೃಷ್ಣಂದು ತೋರಿಸ್ತೀವಿ ಮಕ್ಕಳಿಗೆ, that is not definitely impact. ಅದರಿಂದ ಮಕ್ಕಳು ಏನೋ ಒಂದು ಮಾರಲ್ನ ಕಲಿತಾರೆ. ಸೊ ಆ ರೀತಿಯಾದ ಕಾಂಟೆಂಟ್ಗಳು ಖಂಡಿತವಾಗ್ಲೂ ಓಕೆ. ಯಾವ ಕಾಂಟೆಂಟ್ ತೋರಿಸ್ಬೇಕು ಅಂತ ನಾನು ಆಬ್ವಿಯಸ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ, ಕಮಿಂಗ್ ಒಂದು ಸೀರೀಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಮ್ಮ ಡೌಟ್ಸ್ ಏನಾದರೂ ಬೇರೆ ಕಾರ್ಟೂನ್ ಬಗ್ಗೆ, ಈ ಕಾರ್ಟೂನ್ ತೋರಿಸ್ಬೋದಾ ಅಂತಂದರೆ, the answer is ನೀವು ಆ ಕಾಂಟೆಂಟ್ನ ಒಂದ್ಸಲ ಅಬ್ಸರ್ವ್ ಮಾಡಿ, ಏನಿದೆ ಅಂತ ನೋಡಿ. ವಾಯ್ಲೇಷನ್ ಇದೆಯಾ, ಹೊಡಿತಾ ಇರ್ತಾರ, ಫೈಟಿಂಗ್ ಇದೆಯಾ, ನೆಗೆಟಿವ್ ಆಗಿ ಮಾತಾಡ್ತಿರ್ತಾರ, ಯಾವಾಗಲೂ ಬೇರೆಯವ್ರನ್ನ ಆಡ್ಕೊಳ್ಳೋದು, ಬುಲ್ಲಿಂಗ್ ಮಾಡೋದು, ಟೀಸ್ ಮಾಡೋದು, ಅಥವಾ ಒಂದು ಮಗುನ ಯಾವಾಗಲೂ ಒಂಥರ ಸೆಂಟರ್ಡ್ ಆಫ್ ಪಾಯಿಂಟ್ ಮಾಡಿಬಿಟ್ಟು ಏನು ಯಾವಾಗಲೂ ಅವ್ರನ್ನ ಒಂಥರ ಹೀಯಾಳ್ಸೋದು, ಅದೆಲ್ಲ ಇದ್ದರೆ ದಿಸ್ ನಿಮ್ಮ ಮಗುನೂ ಸೇಮ್ ಕಲಿಯತ್ತೆ. This is the moral of the story. ನನ್ನ ಒಂದು ಕಂಪ್ಲೀಟ್ ವಿಡಿಯೋನ ಮಾರಲ್ ಇದೇನೆ. ನಿಮ್ಮ ಮಗು ಏನು ನೋಡುತ್ತೋ ಅದನ್ನೇ ಕಲಿಯತ್ತೆ. ಸೊ ಈ ಕಾರ್ಟೂನಿಂದ ಯಾವುದೇ ರೀತಿ ಲ್ಯಾಂಗ್ವೇಜ್ಗಾಗಲಿ ಅಥವಾ ಅಯ್ಯೋ ನನ್ನ ಮಗು ಏನೋ ಒಂದು ಕಲಿಯತ್ತೆ, he will be more strong, ಆ ರೀತಿ ಎಲ್ಲ ಏನೂ ಆಗೋದಿಲ್ಲ. ಬನ್ನಿ, ಕಮ್. ಎಸ್, ಸೊ ಆ ರೀತಿ ಎಲ್ಲ ಏನೂ ಆಗೋದಿಲ್ಲ. Please avoid all of this cartoons. ಯಾಕಂತಂದರೆ ಇದರಿಂದ ಏನೂ ಬೆನಿಫಿಟ್ಸ್ ಇಲ್ಲ ಅಂತಂದರೆ there is no point of showing. ಏನೋ ಮಕ್ಕಳನ್ನ ಎಂಗೇಜ್ ಮಾಡಬೇಕು ಅಂತ ದಯವಿಟ್ಟು ಈ ಕಾರ್ಟೂನ್ಸ್ನೆಲ್ಲ ತೋರಿಸ್ಬೇಡಿ. ನೆಕ್ಸ್ಟು ಯಾವ ಒಂದು ಕಾರ್ಟೂನ್ಸ್ನ, not definitely not cartoons, I am sorry, ಯಾವ ಒಂದು ಕಾಂಟೆಂಟ್ನ ಮಕ್ಕಳಿಗೆ ಯೂಟ್ಯೂಬಲ್ಲಿ ತೋರಿಸ್ಬೇಕು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ ವಿಡಿಯೋ ನಿಮಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ನೀವು ನಿಮ್ಮ ಮಕ್ಕಳಿಗೆ ಅದನ್ನು ತೋರಿಸ್ಬೋದು. It's safe, that I can say. Yes, next ವಿಡಿಯೋದಲ್ಲಿ ಸಿಗ್ತೀನಿ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಎವ್ರಿ ಟೈಮ್ ನ್ಯೂ ವೀಡಿಯೋಸ್ ನಿಮಗೆ ಸಿಗುತ್ತೆ. See you, tata, bye, thanks for watching.
Bye.
Bye. Off.